Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ಹೋಟ್ಲ್ ಅಷ್ಟೇ ಟೇಸ್ಟಿಯಾಗಿ ಮತ್ತು ಹೋಟ್ಲಲ್ಲಿ ಯಾವ ರೀತಿ ಕಲರ್ಫುಲ್ ಆಗಿರೋಂಥ ಟೊಮ್ಯಾಟೊ ಬಾತ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಮತ್ತು ಇವಾಗ ಕೋಲ್ಡ್ ಸೀಸನ್ ಇರೋದ್ರಿಂದ ತುಂಬಾ ಕೋಲ್ಡು ಕಫ ಅದೆಲ್ಲ ಇರುವಾಗ ಈ ಥರ ಒಂದು ಟೊಮ್ಯಾಟೊ ಬಾತ್ ಮಾಡ್ಕೊಂಡು ತಿಂದರೆ ಸಾಕು, ನಮ್ಮ ಗಂಟಲಿಗೆ ಹಿತ ಇರುತ್ತೆ, ಮನಸ್ಸಿಗೆ ಒಂಥರ ಖುಷಿ ಇರುತ್ತೆ. ಸೊ ಆ ಥರ ಇರುವಂಥ ಒಂದು ಟೊಮ್ಯಾಟೊ ಬಾತ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಟೊಮ್ಯಾಟೊ ಬಾತ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸೊ ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ಇಲ್ಲಿ ನಾನು ಒಗ್ಗರಣೆಗೆ ಏನೇನು ತಗೊಳ್ತಾ ಇದ್ದೀನಿ ಟೊಮಾಟೊ ಬಾತ್ಗೆ ಅಂತ ಹೇಳಿ ನೋಡಿ. ಇಲ್ಲಿ ಸ್ಟಾರ್ ಮೊಗ್ಗು ಏನೇ ಬರುತ್ತೆ ಅದನ್ನು ಒಂದು 4, ಇನ್ನು ಉದ್ದುದ್ದ ಏಲಕ್ಕಿ ಬರುತ್ತೆ, ಕಪ್ಪೆ ಏಲಕ್ಕಿ ಅದಿದ್ರೆ ಹಾಕೊಳ್ಳಿ, ನಾನು ಹಾಕಿಲ್ಲ. ಹಾಗೆ ಒಂದೆರಡು ಏಲಕ್ಕಿ, ಒಂದು ಇಡೀ ಕರಿಬೇವು, ಪಲಾವ್ ಎಲೆ ಒಂದು 4 ಸಣ್ಣ ಸಣ್ಣದು, ಹಾಗೆ 1 ಟೇಬಲ್ ಸ್ಪೂನ್ ಸೋಂಪು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪನೇ ಜೀರಿಗೆ, ಒಂದು ಈರುಳ್ಳಿನ ಈ ರೀತಿ ಉದ್ದುದ್ದ ಹೆಚ್ಚು ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವು 4 ಟೊಮಾಟೊ ಮೀಡಿಯಮ್ ಸೈಜು ಈ ರೀತಿಯಾಗಿ ಉದ್ದುದ್ದ ಹೆಚ್ಚಿಟ್ಟಿದ್ದೀನಿ. ಸೊ ಮೇನ್ ಟೊಮಾಟೊ ಬಾತ್ ಅಂದಮೇಲೆ ಟೊಮಾಟೊನ ಜಾಸ್ತಿ ಆ್ಯಡ್ ಮಾಡಬೇಕಾಗತ್ತೆ. ಹಾಗಾಗಿ ಟೊಮಾಟೊನ ಹಾಕಿ ಟೊಮಾಟೊ ಫ್ರೈ ಆಗುವಷ್ಟರಲ್ಲಿ ನಿಮ್ಮ ಹತ್ರ ಬಟಾಣಿ ಇದ್ದರೆ ಬಟಾಣಿ ಆ್ಯಡ್ ಮಾಡ್ಕೊಳ್ಳಿ, ಬಟಾಣಿ ಇಲ್ಲ ಅಂದರೆ ನನ್ನ ಹತ್ರ ಒಂದು ಆಲೂಗಡ್ಡೆ ಇತ್ತು, ಅದನ್ನೇ ತುಂಬಾ ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿತ್ತು ರೈಸ್ ಬಾತು. ಒಗ್ಗರಣೆ ಈರುಳ್ಳಿ ಎಲ್ಲನೂ ಫ್ರೈ ಆಗೋ ಅಷ್ಟರಲ್ಲಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಟೊಮಾಟೊ ಬಾತ್ಗೆ ನಾನು ಒಂದು 6 ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿನೇ ಇದು ಒಳ್ಳೆ ಕಲರ್ ಕೊಡುತ್ತೆ ರೈಸ್ ಬಾತ್ಗೆ. ಹಾಗೆ ಒಂದು 4 ಟೊಮಾಟೊ ಚಿಕ್ಕ ಚಿಕ್ಕದಿರೋದು ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಸ್ಟಾರ್ ಮೊಗ್ಗು ಹಾಕಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಹಾಕೊಳ್ಳಿ, 4 ಲವಂಗ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚ್ ಆಗುವಷ್ಟು ಶುಂಠಿ, ಒಂದು ಸ್ವಲ್ಪ ಚಕ್ಕೆ. ಸೊ ಇದಕ್ಕೆ ಬೇಕಾಗಿರೋದು ಮೇನು ಬೆಳ್ಳುಳ್ಳಿ ಹಾಗೇನೆ ಶುಂಠಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಹಾಕಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಸೊ ರುಬ್ಬೋ ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆ ಫ್ರೈ ಎಲ್ಲ ಆಗಿದೆ. ಸೊ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮತ್ತೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗಿರೋಂಥ ಕಲರ್ ಬರುತ್ತೆ ಇದು ಆ್ಯಡ್ ಮಾಡೋದ್ರಿಂದ. ಹಾಗೆ ರುಬ್ಬಿರೋಂಥ ಮಸಾಲೆ ಎಲ್ಲ ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ರೆ ಆಯಿತು. ಇಷ್ಟನ್ನು ಹಾಕಿ ಒಂದ್ಸರಿ ಫ್ರೈ ಮಾಡಿಬಿಟ್ಟು ಮತ್ತೆ ರುಬ್ಬಿರೋ ಅಂಥ ಮಸಾಲ ಏನಿದೆ, ನಾನು ಇದಕ್ಕೆ ಕೊಬ್ಬರಿ ಆಗಲಿ ಅದೇನು ಯೂಸ್ ಮಾಡಿಲ್ಲ, ಅದೆಲ್ಲ ಏನು ಯೂಸ್ ಮಾಡಬಾರ್ದು. ಇಷ್ಟು ಮಸಾಲ ಆದರೆ ಸಾಕಾಗುತ್ತೆ. ಈ ಮಸಾಲೆ ಎಲ್ಲನೂ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಸಿ ಮಸಾಲೆನೇ ರುಬ್ಬಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇರೋಣ. ಇದು ಫ್ರೈ ಆಗುವಷ್ಟರಲ್ಲಿ ಇಲ್ಲಿ ನಾನು 1.5 ಲೋಟ, ಈ ಗ್ಲಾಸಿಂದ 1.5 ಗ್ಲಾಸ್ ಆಗುವಷ್ಟು ರೈಸ್ ತಗೊಂಡಿದ್ದೀನಿ. ಅಂದರೆ ಅಕ್ಕಿ ಡೈಲಿ ಅನ್ನ ಏನು ಮಾಡ್ಕೊಳ್ತೀವೋ ಅದೇ ಅಕ್ಕಿನ ತಗೊಂಡಿದ್ದೀನಿ. ನಾನು ಯಾವುದೇ ಬಾಸುಮತಿ ರೈಸ್ ಆಗಲಿ ಯಾವುದೂ ತಗೊಂಡಿಲ್ಲ. ಸೊ ನೋಡ್ಬೋದು ಇಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಟಾಗ ಅಕ್ಕಿನ ತೊಳೆದ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಮಸಾಲೆಯಲ್ಲಿ ಫ್ರೈ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಆ್ಯಡ್ ಮಾಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಟೊಮ್ಯಾಟೊ ಬಾತ್ ಪುಡಿ ಹಾಕಿದ್ದೀನಿ. ಇದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರು ಆಯಿತು. ಸೊ ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾನು 1.5 ಗ್ಲಾಸ್ ಅಕ್ಕಿಗೆ ಇದೇ ಗ್ಲಾಸಿಂದ 2.25 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ಆವಾಗ ನಮಗೆ ಅನ್ನ ತುಂಬಾ ಉದುರುದ್ರಾಗಿರುತ್ತೆ, ಒಂಚೂರು ನೀರು ಜಾಸ್ತಿ ಆಗಲ್ಲ, ಕಡಿಮೆನೂ ಆಗಲ್ಲ. ಸೊ ಈ ಅಳತೆಗೆ ಮಾಡ್ಕೊಳ್ಳಿ. ತುಂಬಾ ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಪರ್ಫೆಕ್ಟಾಗಿ ಅಡುಗೆನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಟೊಮೆಟೊ ಬಾತು. ಮತ್ತು ಒಂದು ಸ್ವಲ್ಪ ಖಾರ ಅಂತ ಏನಾದರೂ ಅನಿಸಿದ್ರೆ ಒಂದು ಲಿಂಬೆಹಣ್ಣು ರಸನ ಹಿಂಡಿ ಹಾಕ್ಕೊಂಡ್ರೆ ಸೊ ಅಲ್ಲಿಗೆ ಖಾರ ಕೂಡ ಮ್ಯಾನೇಜ್ ಆಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಈ ಟೊಮೆಟೊ ಬಾತ್ ತುಂಬಾ ಸಖತ್ತಾಗಿ ಇರುತ್ತೆ. ಒಂದು ಸ್ವಲ್ಪ ನಾನು ಅರಶಿನ ಪುಡಿನ ಹಾಕಿದ್ದೀನಿ. ಅರಶಿನ ಪುಡಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷವರೆಗೂ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅನ್ನ ಒಂದು ಸ್ವಲ್ಪ ಬೆಂದಿರ ಅರಳುತ್ತೆ. ಆ ಟೈಮಲ್ಲಿ ನಾವು ಕುಕ್ಕರ್ ವಿಜಿಲ್ ಹಾಕ್ಸಿದ್ರೆ ಸಾಕು, ಅನ್ನ ತುಂಬಾ ಉದುರುದ್ರಾಗಿ ಆಗಿರುತ್ತೆ. ಸೊ ಇಷ್ಟು ಮಾತ್ರ ಹಾಕಿದ್ರೆ ಸಾಕು ಫ್ರೆಂಡ್ಸ್. ನೋಡ್ಬೋದು ಈ ರೀತಿಯಾಗಿ ರೈಸ್ ಕುದೀತಾ ಇದೆ. ಮತ್ತು ನಾನು ಸ್ಟೀಲ್ ಕುಕ್ಕರಲ್ಲಿ ಇಟ್ಟಿದ್ದೆ. ಸ್ಟೀಲ್ ಕುಕ್ಕರಲ್ಲಿ ಇಟ್ಟರೆ ಕೆಲವೊಂದು ಸರಿ ಸೀದೋಗ್ಬಿಡುತ್ತೆ, ಹಾಗಾಗಿ ನಾನು ಬೇರೆ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ, ಈ ಹದಕ್ಕೆ ಬೇಯ್ತಾ ಇದ್ದಾಗ ನಾವು ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ 3 ವಿಸಿಲ್ ಹಾಕ್ಸಿದ್ರೆ ಸಾಕು, ತುಂಬಾ ಪರ್ಫೆಕ್ಟಾಗಿ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಸೊ ಗಂಟಲ್ಗೂ ಹಿತ ಇರುತ್ತೆ, ಮನ್ಸಿಗೂ ಖುಷಿ ಆಗುತ್ತೆ. ತುಂಬಾ ಕೋಲ್ಡ್ ಏನಾನ ಆಗಿದ್ದಾಗ ಈ ರೀತಿ ಮಾಡ್ಕೊಳ್ಳಿ, ವಾರಕ್ಕೆ ಒಂದ್ಸರಿ ಆದರೂ ಮಾಡ್ಕೊಳ್ಳಿ ಈ ರೀತಿ ಟೊಮೆಟೊ ಬಾತು. ಸೊ ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಸೊ ಸಾಯಂಕಾಲ ಆದರೂ ಮಾಡ್ಕೊಳ್ಳಿ, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೊಳ್ಳಿ. ಸೊ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.